How are you?
Hi, hello, fine.
ಹೇಗಿದೆ?
ಚೆನ್ನಾಗಿದ್ದೀನಿ.
ಹೇಗಿದೆ ಬ್ಯಾಂಗ್ಳೂರ್ ಜೀವನ, ಹಳ್ಳಿ ಜೀವನ, ಏನು ಅನ್ಸುತ್ತೆ ನಿಮಗೆ?
ಬೆಂಗಳೂರು ಜೀವನ ಬಿಟ್ಟಿದೆ ಒಳ್ಳೇದು ಅನಿಸುತ್ತೆ. ಹಳ್ಳಿಲಿ ಆರಾಮಾಗಿದ್ದೀನಿ, ನೆಮ್ಮದಿಲಿದ್ದೀನಿ. ಬೆಂಗಳೂರಲ್ಲಿ 50,000 ಸಂಪಾದನೆ ಮಾಡ್ತಿದ್ದೆ, 10,000 ಉಳಿತಾಯ ಆಗ್ತಿರಲ್ಲ.
ಹಾಂ.
ಬೆಳಿಗ್ಗೆ ಎದ್ದು ಅಂದರೆ ಟ್ರಾಫಿಕ್ಕು, ಜಾಮು, ಅಲ್ಲಿಂದ ಇಲ್ಲಿ ಹೋಗೋದು, ಆಮೇಲೆ ಆ ಸಿಟಿ ಲೈಫು, ಎನ್ವೈರ್ನಮೆಂಟ್ ಇಲ್ಲ, ಫ್ರೆಶ್ ಗಾಳಿ ಇಲ್ಲ, ತಲೆ ಬಿಸಿ, ಮ್ಯಾನೇಜರ್ ತೊಂದರೆ. ಇಲ್ಲಿ ಏನಿಲ್ಲ. 3 ಹಸುಗಳು ಸಾಕ್ತಾಯಿದ್ದೀನಿ. ಹಸುಗಳು ಮೇವು ಹಾಕ್ತೀನಿ, ಹಾಲು ಕರಿತೀನಿ, ಡೈಲಿ 20 ಲೀಟ್ರ್ ಹಾಲು ಕರಿತೀನಿ, ನೆಮ್ಮದಿಲಿದ್ದೀನಿ.
ಅಲ್ಲಿಂದ ಇಲ್ಲಿ ಬರೋಕ್ಕೆ ಏನು ಇನ್ಸ್ಪಿರೇಷನ್ ನಿಮಗೆ ಹಳ್ಳಿ ಬೆಂಗಳೂರಿಂದ?
ಇನ್ಸ್ಪಿರೇಷನ್ ಅಂದರೆ ಮೊದಲಿಂದನೂ ನಮಗೆ ಇದೊಂದು ಪ್ಲ್ಯಾನ್ ಇತ್ತು, ಒಂದು ಹಸು ಮಾಡಬೇಕು, ಹಸು ಫಾರ್ಮ್ ಮಾಡಬೇಕು ಅನ್ನೋದು ಮೊದಲಿಂದನೂ ಪ್ಲ್ಯಾನ್ ಇತ್ತು.
ಹ್ಞೂ ಹ್ಞೂ
ಸೊ ಈಗ ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ ಆಗೋಣ ಅಂತ ಈಗ 3 ಇದೆ, ನೆಕ್ಸ್ಟು 4.
ಹ್ಞೂ. ಅಲ್ಲ, ನೀವು ಫಸ್ಟ್ ಟೈಮ್ ಮೂರು ತಂದಿದ್ರಾ ಇಲ್ಲಾಂದರೆ ಯಾವ ಥರ ನಿಮ್ಮದು?
ಫಸ್ಟು ಒಂದು ತಂದಿದ್ದು, ಒಂದು ಹಸು ತಂದು, ಅದು 3 ವರ್ಷದಿಂದ ಒಂದು ಹಸು ತಂದು, ಈಗ ಅದು 2-3 ಹಸು ಆಗಿದೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಅದು ಮಾಡ್ತಿರೋದು ನೀವು? ಓಕೆ. ಹ್ಞೂ.
ಅದರದ್ದೇ ಮಕ್ಕಳುಗಳು ಎರಡುವೆ.
ಅಲ್ಲ.
ಮೊದಲು ಹಸು ತಂದು ನಾವು, ಅದು ಕಣ್ಗಡ್ಸಲ್ಲಿ ತಂದು, ಅದು ನಮ್ಮ ಮನೆ ಬಂದಮೇಲೆ 7 ಹೆಣ್ಗರು ಹಾಕಿದೆ.
ಹ್ಞೂ
ನಾವು 2 ಇಟ್ಕೊಂಡಿದ್ದೀವಿ.
ಹ್ಞೂ
ಇನ್ನು ನಮ್ಮ ನೆಂಟರಿಷ್ಟರಿಗೆ, ಅಕ್ಕ ತಂಗಿಯರಿಗೆ, ಅವ್ರಿಗೆಲ್ಲ ನಾವು
ಹ್ಞೂ. ಏನಕ್ಕೆ ಕೊಡ್ಬೇಕು ಅಕ್ಕ ತಂಗಿಯರಿಗೆ?
ಅಂದರೆ ಅವರು ಇಂಪ್ರೂವ್ ಆಗಲಿ. ಯಾಕೆಂದರೆ ಒಂದು ಹಸು ಮನೇಲಿತ್ತು ಅಂದರೆ ನಿಮಗೆ ಒಂದು ದೇವರ ಆಶೀರ್ವಾದ ಇದ್ದಂಗೆ.
ಹಾಂ.
ಬೆಳಿಗ್ಗೆ ಎದ್ದು ನೀವು ಹಸು ನೋಡ್ತು ಅಂದರೆ ಒಂದು ಲಕ್ಷ್ಮಿ ಕಳೆ ಮನೆಯಲ್ಲಿ ಯಾವಾಗಲೂ ನೆಲೆಸಿರುತ್ತೆ.
ಒಂದು ಹಸುವಿನಲ್ಲಿ ಒಂದು ಸಂಸಾರ ಸಾಕ್ಬೋದಾ?
ಆರಾಮಾಗಿ ಸಾಕ್ಬೋದು. ಹಳ್ಳಿ ಜೀವನಕ್ಕೆ ತಿಂಗಳಿಗೆ 5,000 ರೂಪಾಯಿ ದುಡಿತು ಅಂದರೆ ನೀವು ನೆಮ್ಮದಿ ವಿತ್ ಕಂಫರ್ಟ್ ಎರಡು ಸಿಗುತ್ತೆ.
ಹಾಂ ಹಾಂ. ಬೆಂಗಳೂರಲ್ಲಿ 50,000 ದುಡಿದ್ರೆ
ಬೆಂಗಳೂರು 50,000 ದುಡಿದ್ರು ನೆಮ್ಮದಿ ಇಲ್ಲ, ಕಂಫರ್ಟ್ ಇಲ್ಲ. ನಾನು ಯಾಕೆ ದುಡಿತಾ ಇದ್ದೀನಿ ಅಂತ ಗೊತ್ತಾಗಲ್ಲ ನಿಮಗೆ. ನಾನು ಏನು ಮಾಡ್ತಾ ಇದ್ದೀನಿ, ಊರಿಗೆ ಬರಬೇಕು ಅಂದ್ರೆ ಸಾಲ ಮಾಡಬೇಕು, ಊರಿಗೆ ಬಂದರೆ ಸಾಲ ಮಾಡಬೇಕು.
ವಾರಗಳು ಹೋಗೋದು ಗೊತ್ತಾಗಲ್ಲ, ವಾರಗಳು ಹೋಗೋದು, ಟ್ರೈನ್ಗೆ ದುಡ್ಡು,
ಯಾವುದೇ ಕಾರಣಕ್ಕೂ ಅವತ್ತು ಬಂಗಾರದ ಮನುಷ್ಯ ನೋಡಿ ಸಾವಿರಾರು ಜನ ರೈತರಾದರು. ಇವತ್ತು ರೈತರಿಗೆ ಬೆಲೆ ಇಲ್ಲ ಅಂದ್ರೂ ನಾವು ರೈತಾಪಿ ವರ್ಗದಲ್ಲೇ ಇರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
ಒಂದು ನೆಮ್ಮದಿ ಇದೆ ಒಟ್ಟಿನಲ್ಲಿ.
ನೆಮ್ಮದಿ ಇದೆ, ನೆಮ್ಮದಿ ಇದೆ.
ಈಗ 3 ವರ್ಷದಿಂದ ಏನು ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ನಾವು ಈಗ 20 ಲೀಟ್ರ್ ಹಾಲು ಹಾಕ್ತಿದ್ದೀವಿ ಪ್ರೆಸೆಂಟು. ಡೈಲಿ 1,500 ರೂಪಾಯಿ ಪೇಮೆಂಟ್ ಹಾಲು ಹಾಕಿದ್ರೆ ಒಂದು 600-700 ರೂಪಾಯಿ ಹಸುಗೆ ಹೋದರೆ ಒಂದು 800 ರೂಪಾಯಿ ನಮ್ಗೆ ಉಳ್ಕೊಳ್ಳುತ್ತೆ.
ಭಾಳ ಅನುಕೂಲ. ಇನ್ನು ಸೈಡ್ ಕೆಲಸನ ಮಾಡ್ಕೋಬೋದು.
ಹಾಂ, ಇನ್ನು ಗದ್ದೆ
ಅವರೇ, ಈಗ 24 ಗಂಟೆ ಹಸು ಪಕ್ಕನೇ ಇರಬೇಕು, ಯಾವ ಥರ ಇರ್ತೀರಾ ನೀವು?
ಇಲ್ಲ ಬ್ರದರ್, ಆ ಥರ ಏನಿಲ್ಲ. ನಮ್ಮ ಹತ್ರನೇ ಹೋರಿಗಳಿದ್ದಾವೆ, ಒಂದು ಎತ್ತಿನ ಗಾಡಿ ಇದೆ.
ಹ್ಞೂ.
ಸಲ ಹೋಗಿ ಒಂದು 4-5 ವಾರ ಮೇವು ತಂದುಬಿಡ್ತೀವಿ.
ಓಕೆ. ಅದು ದಿನ ಪೂರ್ತಿ ಆಗುತ್ತೆ, 2 ದಿನಕ್ಕೊಂದ್ಸಲ ಆಗುತ್ತೆ?
ಬೆಳಿಗ್ಗೆ 2 ದಿನಕ್ಕೆ ಒಂದ್ಸಲ ನಾವು ಮೇವು ತಂದುಬಿಡ್ತೀವಿ.
ಓಕೆ.
ಒಂದು ಚಾಪ್ ಕಟ್ರಿದೆ ನಮ್ಮ ಹತ್ರ, ಚಾಪ್.
ಓಕೆ.
ಶಿವ ಅವರೇ, ಟೀ ತಗೊಳ್ಳಿ. ಈಗ ತಾನೇ ಜಸ್ಟ್ ಫ್ರೆಶ್ ಆಗಿ ಹಾಲು ಕರೆದು ಟೀ ಹೌದು ಹೌದು ಹೌದು.
ಓ, ಈಗ ಜಸ್ಟ್ ಹಾಲು ಕರ್ಬಿಟ್ಟು ಈಗ. ಓ, ತುಂಬಾ
ಈ ರೀತಿ ಫೆಸಿಲಿಟೀಸ್ ನೀವು ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ.
ಹೌದಾ, ನಾವು
ಯಾವತ್ತೋ ಪ್ಯಾಕ್ ಆಗಿರೋ ಹಾಲು ತಂದು ನೀವು ಆ ಟೀ ಮಾಡ್ಕೊಂಡು ಕುಡಿತೀರಾ.
ಕರೆಕ್ಟ್ ಕರೆಕ್ಟ್. ಈಗ ಜಸ್ಟ್ ಹಾಲು ಕರ್ದಿರೋ ಡೈರಿಗೆ ಹಾಕಿ ಮಿಕ್ಕಿದ್ದು.
ಈಗ ಅದ್ರ ಬಗ್ಗೆ, ಕೆಲಸದ ಬಗ್ಗೆ ಹೇಳ್ಬೇಕು ಅಂದ್ರೆ ಶಿವ ಅವರೇ, ಬೆಳಿಗ್ಗೆ 2 ಅವರು, ಸಾಯಂಕಾಲ 2 ಅವರು ನೀಟಾಗಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತು ಅಂದ್ರೆ ಅವು ನಿಮ್ಮನ್ನ ನೀವ್ ಹೆಂಗ್ ನೋಡ್ಕೋತೀವಿ, ಅವು ನಿಮ್ನ ಹಂಗೆ ನೋಡ್ಕೋತೀವಿ. ದೇವ್ರ ಸ್ವರೂಪ ಅಂತಾನೆ ಹೇಳ್ತಾರೆ ಕಾಮಧೇನು. ನಾವು ಯಾವ ಥರ ಅದನ್ನ ಟ್ರೀಟ್ ಮಾಡ್ತೀವಿ, ನಮ್ಮನ್ನು ಅದೇ ಥರ ಟ್ರೀಟ್ ಮಾಡ್ತೀವಿ. ಬೆಳಿಗ್ಗೆ ವಾರಕ್ಕೊಂದ್ಸರಿ ನಾವು ಕ್ಲೀನಿಂಗ್ ಮಾಡ್ಬಿಡ್ತೀವಿ.
ಓಕೆ, ಹಸುಗಳು ತೊಳಿತೀರಾ?
ತೊಳಿಬೇಕು, ತೊಳಿಬೇಕು, ಹಸುಗಳು ತೊಳಿಬೇಕು. ಆಮೇಲೆ ಮೇವು ಬೆಳಿಗ್ಗೆ 2 ಅವರ್, ಸಂಜೆ 2 ಅವರು. ಮತ್ತೆ ಇನ್ನು ಗದ್ದೆ ಇದೆ, ಒಂದು 2 ಎಕರೆ ಗದ್ದೆ ಭತ್ತನ ಇಟ್ಟಿದ್ದೀವಿ, ಅಲ್ಲೂ ಹೋಗ್ತೀವಿ. ಇನ್ನು ನಮ್ಮ ಕಬ್ಬಿದೆ, ತೆಂಗಿದೆ ಆ ಕಡೆ ಎಲ್ಲ. ಆಮೇಲೆ ಗೊಬ್ಬರ, ಹಸುವಿಂದ ಏನೂ ವೇಸ್ಟ್ ಆಗಲ್ಲ ನಿಮಗೆ.
ಗೊಬ್ಬರನು ಮಾರ್ತೀರಾ ನೀವು?
ಉಪಯೋಗ ಆಗುತ್ತೆ. ಇಲ್ಲ, ನಮ್ದೇ ಜಮೀನಿದೆ.
ಅಂದ್ರೆ ಮಾರೋದಿಲ್ಲ. ಓಕೆ ಓಕೆ
ನಮ್ಮ ಜಮೀನಿಗೆ ಬೇಕಾಗುತ್ತೆ. ಈಗ ಕುಂಟ್ಕತ್ನಿ ಅಂದ್ರೂ ಬೇಕಾದಷ್ಟು ದುಡ್ಡು ಬೇಕು, 10-15 ಸಾವಿರ ರೂಪಾಯಿ ಬೇಕು.
ಒಂದು ಟ್ಯಾಕ್ಟ್ರ್ ಥರ?
ಒಂದು ಟ್ರ್ಯಾಕ್ಟರ್ 4-5 ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ ಗೊಬ್ಬರ.
ನೀವು ತಿಂಗಳಿಗೆ ಒಂದು ನಾಲ್ಕೈದು ನಾಲ್ಕು ಟ್ಯಾಕ್ಟರ್?
ಒಂದು ನಾಲ್ಕು ಮೂರು ಟ್ರ್ಯಾಕ್ಟರ್ ಗೊಬ್ಬರ.
ಮತ್ತೆ ಅದರಲ್ಲೂ ದುಡ್ಡು ಬರುತ್ತೆ ನಿಮ್ಗೆ.
ಹೌದು ಹೌದು.
ಬಟ್ ನೀವು ಜಮೀನಿಗೆ, ನಿಮ್ಮ ಜಮೀನಿಗೆ ಹಾಕತ್ತೀರಾ?
ನಮ್ಮ ಜಮೀನಿಗೆ ಹಾಕತ್ತೀವಿ.
ಈಗ ಮೂರು ಹಸು ಇದೆ, ಈಗ ಅದರಲ್ಲೇ ಇರ್ತೀರಾ ಇನ್ನೊಂದು ಏನಾರ?
ಇಲ್ಲ, ನಮ್ಮ ಹತ್ರ ಈಗ ಒಂದೆರಡು ಕರುಗಳು ಬೇರೆ ಇದಾವೆ, ಅವೆರಡು ಡೆವಲಪ್ ಆಯ್ತದೆ.
ಅದು ಮೂರು, ಇದು ಎರಡು, ಐದು ಟೋಟಲ್.
2, 5. ನೆಕ್ಸ್ಟ್ ನಮ್ದು ಈ ಕಡೆ ಒಂದು 2.5 ಎಕರೆ, 2 2 2.5 ಕುಂಟೆ ಸೈಟ್ ಇದೆ. ಅಲ್ಲಿ ನೀಟಾಗಿ ಒಂದು ಶೆಡ್ ಮಾಡಿಬಿಟ್ಟು ಇನ್ನೂ ಒಂದು ಐದು ಮಾಡ್ಕೊಂಡು ಟೋಟಲ್ 10 ಮಾಡಬೇಕು ಅನ್ನೋದು ನಮ್ಮದು ಪ್ಲ್ಯಾನ್ ಇದೆ.
ನೀವೇ ರಾಜರು ಆಗ.
10 ಹಸು ಮಾಡಿಬಿಟ್ರೆ ನಾವೆಲ್ಲೂ ಹೋಗೋದು ಬೇಡ, ಯಾವ ಬೆಂಗಳೂರು ಬೇಡ ಅಂತ.
ಓ.
Lovely mother.
Lovely mother.
ಹೌದು.
ಎಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತ್ಕೋತಾರೆ.
ಎಲ್ಲದಕ್ಕೂ ನಮಗೆ ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಇವರೇ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅಪ್ಪ ಇದ್ದಾರೆ, ಅವರು ಭಾರಿ ಸ್ಟ್ರಿಕ್ಟು. ಅದರಿಂದ ನಾವು ಯಾವಾಗಲೂ ಮಾತಾಡೋದಿಲ್ಲ.
ತಮ್ಮ?
ತಮ್ಮ ಇದ್ದಾರೆ.
ಸಪೋರ್ಟ್, ನಿಮಗೆ ಸಪೋರ್ಟ್ ಮಾಡ್ತಾರೆ?
100%, 200% support.
ಅದೀಗ ಪ್ಲಾನ್ ಬಿಗ್ ಆಗಿ ಒಂದು
ಹೌದು, ಅವ್ರದ್ದು ನಮ್ಮದು ಪ್ಲಾನಿಂಗ್ ಪ್ರಕಾರನೇ ನಾವೀಗ ಬೆಂಗಳೂರು ಹೋಗೋಣ ಅನ್ಕೊಂಡಿದ್ವಿ. ಈಗೆಲ್ಲ ನೋಡಿದ್ಮೇಲೆ ನೆಕ್ಸ್ಟ್ ಪ್ಲಾನ್ ಇರೋದ್ರಿಂದ ನಾವು ಮಾಡಿಸ್ತಾ ಇದೀವಿ.
ನೆಮ್ಮದಿ ಹುಡುಕ್ತಾ ಇದ್ದೀರಿ.
ಹೌದು.
ಭಾಳ
ಬೆಂಗಳೂರು ಯಾವುದೇ ಕಾರಣಕ್ಕೂ ಬೇಡ ಅಂತ ನಾವು.
ಕೇಳ್ಪಟ್ಟು ನೀವು ಹಸುಗೆ ಶ್ರೀಮಂತ ಮಾಡಿದ್ದೀರಾ ಅಂತ.
ಅದೇ ನಮ್ಗೆ ಹೆಣ್ಮಕ್ಳು ಇರ್ಲಿಲ್ಲ. ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ ಶ್ರೀಮಂತ ಮಾಡ್ಕೊಂಡ್ ಕರ್ಕೊ ಬರ್ಬೇಕಲ್ಲ ಅಂತ ಅದಕ್ಕೆ ನಮ್ಮ ಮನೇಲಿ ಹುಟ್ಟಿದ್ದು.
ತುಂಬಾ ಆಸೆ ಇತ್ತು.
ತುಂಬಾ ಆಸೆ ಇತ್ತು ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಮನೇಲಿ 7 ತಿಂಗಳಿಗೆ ಹೆಂಗೆ ಹೆಣ್ಮಕ್ಳಿಗೆ ಮಾಡ್ತೀವಿ ಹಂಗೆ ಹೊಸ ಸೀರೆ ತಂದು, ಅರ್ಶಿನ ಕುಂಕುಮ, ಹೂವು, ಬಳೆ ಎಲ್ಲ ತಂದು, ಒಂದೆರಡು ಥರ ಸ್ವೀಟ್ ಎಲ್ಲ ಮಡಗಿ, ಆಮೇಲೆ ಅದು ತಿನ್ನೋ ಹಸುಗೆ ಏನು ನಾವು ಫುಡ್ ಕೊಡಿಸ್ತೀವಿ ಅದನ್ನೆಲ್ಲ ಇಟ್ಟು, ಮುತ್ತೈದೆಯರು ಐದು ಜನ ಕರ್ಸಿ ಪೂಜೆ ಮಾಡಿಸಿ.
ಇದು ಎಲ್ಲ ನಿಮ್ಮ ಮಗಂದು ಪ್ಲಾನ್?
ಶ್ರೀಮಂತ ಮಾಡಿ.
ಎಲ್ಲ ನಮ್ಮ ತಮ್ಮ.
ಮಕ್ಕಳು ನಾವು,
ತಮ್ಮ ಹೇಮಂತ್.
ಹೇಮಂತ್ ಅವ್ರ ಪ್ಲಾನ್.
ಮಾಡ್ಬೇಕು ಅಂತ ತುಂಬಾ.
ಮಾಡ್ಲೇಬೇಕು.
ಮಾಡೋಣ ಕಣಮ್ಮ ಅನ್ಕೊಂಡು ನಮ್ಮ ಮಕ್ಳು ನಾವೆಲ್ಲ ಸೇರಿ ಮಾಡಿದ್ದು.
ಇದು ಮೊದಲು ನಮ್ಮ ಊರಿಗೆ ನಾವೇ ಹೆಸರಾಗಿರ್ಬೇಕು ಅಂದ್ಬಿಟ್ಟು.
ಅದು ತುಂಬಾ ಚೆನ್ನಾಗಿದೆ. ನಾನು ನೋಡ್ಪಟ್ಟೆ ವಿಡಿಯೋ ನಿಮ್ದು. ಈಗ ಒಂದ್ಸಲಿ ಹಾಕ್ತೀನಿ ಆಮೇಲೆ ನಿಮ್ಮ ಯೂಟ್ಯೂಬ್ ಅಲ್ಲಿ.
ವಿಡಿಯೋ ಹಾಕಿ ನೋಡಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ರು, ಬಹಳ ಸಂತೋಷ ಆಗ್ತಿದೆ.
ಮಾಡಿದ್ವಿ.
ಒಂದು ಮಗಳಿಗೆ ಯಾವ ತರ ಗೌರವ ಸಲ್ಲಿಸ್ಬೇಕು.
ಅವತ್ತು,
ಅದು 7 ತಿಂಗಳು ಮಾಡಿದ್ವಿ, ಇವಾಗ ಕರು ಹಾಕೈತೆ, ಗಂಡ್ ಮಗುನೇ.
ಹಬ್ಬದ ವಾತಾವರಣನೇ ಇತ್ತು ನಮ್ಮ ಮನೇಲಿ. ಹಬ್ಬದ ವಾತಾವರಣ ಇದೆ.
ಅದಕ್ಕೂ.
ಹಾಲಂತ ಮನಸ್ಸು ಕಂಡು, ಪ್ರೀತಿಯ ಬೆಳಕ ಕಂಡು, ಕಲ್ಲಂತ ಮನಸ್ಸು ಕರಗಿ ಹೋಯಿತಮ್ಮ. ಜೀವಕ್ಕೆ ನೀನೇ ಜೀವ, ನಿನ್ನೊಳಗಿನ್ನೊಂದು ಜೀವ, ಜೀವಕ್ಕೆ ಜೀವ ಇಟ್ಟು ಕಾಯುವೆ ನಮ್ಮ. ಚಂದನದ ಬೊಂಬೆ ಇದೆ, ಈ ಬೊಂಬೆಯಲ್ಲೂ ಪುಟ್ಟ ಬೊಂಬೆ ಇದೆ. ಪುಟ್ಟ ಹೆಜ್ಜೆ ಇಟ್ಟು ಬಾರೆ ಬೊಂಬೆಯೇ. ಚೆಲುವೆ ಚೆಲುವೆ ಚೆಲುವಿಗೆ ಚೆಲುವೆ, ಒಲವೇ ಒಲವಿಗೆ ಒಲವೇ, ಈ ಮಗುವಂಥ ಚೆಲುವೆಗೊಂದು ಮಗುವಮ್ಮ, ಆ ಮಗುವಿಲ್.